Hi hello friends, welcome back to my channel My Dream Girl ಭಾಗ 47. ಏನಿದು ಡಾರ್ಲಿಂಗ್, ನಿನಗೆ ನಡೆಯಲು ಆಗ್ತಿಲ್ವಾ? ನಿನ್ನ ಕಾಲುಗಳು ಚೆನ್ನಾಗಿವೆ ಇವೆಯಲ್ಲ, ಇಲ್ಲವಾದರೆ ಒಂದು ಸಾರಿ ಡೋರ್ ಓಪನ್ ಮಾಡು, ನಾನೇ ಲಿಫ್ಟ್ ಮಾಡಿ ಹೊರಗೆ ಕರೆದುಕೊಂಡು ಬರುತ್ತೇನೆ, ಮತ್ತೆ ಡ್ರೆಸ್ ತೆಗೆದುಕೊಂಡ ಮೇಲೆ ಕರೆದುಕೊಂಡು ಹೋಗಿ ವಾಶ್ರೂಮ್ನಲ್ಲಿ ಬಿಡುತ್ತೇನೆ ಅಂದನು. ಹ್ಞೂ ಅಂತ ಕೋಪವನ್ನು ಒಳಗೆ ಬಚ್ಚಿಟ್ಟು, ತಾರಕ್, ನಾನು ಯಾಕೆ ಬರಲು ಆಗುತ್ತಿಲ್ಲ ಎಂದು ನಿನಗೆ ಗೊತ್ತು, ಬೇಕಂತಲೇ ನನ್ನನ್ನು ಗೋಳು ಹುಯ್ದುಕೊಳ್ಳದೆ ಡ್ರೆಸ್ ತೆಗೆದು ಕೊಡಪ್ಪ ಅಂದಳು ಬಹುತೇಕ ಅಳುವ ಮೊರೆನೊಂದಿಗೆ. ಹೌದಾ, ಹಾಗಾದರೆ ನಿನಗೆ ಇಷ್ಟು ಸಹಾಯ ಮಾಡಿದರೆ ನನಗೇನು ಡಾರ್ಲಿಂಗ್, ನನಗೇನು ಅಂದನು ಕನ್ನಿಂಗಾಗಿ ನಗುತ್ತಾ. ನನಗೇನು ಅಂತೀಯೇನೋ, ಇನ್ನೂ ಏನು ಬೇಕು ನಿನಗೆ ಅಂದ್ಲು. ನೀನೇನು ಕೊಟ್ಟರೂ ಸರಿ ಡಾರ್ಲಿಂಗ್, ಬೇಡ ಅನ್ನದೇ ತೆಗೆದುಕೊಳ್ಳುತ್ತೇನೆ ಅಂದ. ಹೌದಾ, ಹಾಗಾದರೆ ನಾನು ಹೊರಗೆ ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಎರಡನ್ನು ಕೊಡುತ್ತೇನೆ ಅಂದ್ಲು. ಏನು ಡಾರ್ಲಿಂಗ್, ಕಿಸ್ಸೆ ತಾನೇ ಅಂದ. ಅದಕ್ಕಿಂತ ಹೆಚ್ಚಿಗೆ ಕೊಡುತ್ತೇನೆ, ಅದಕ್ಕಿಂತ ಹೆಚ್ಚಿಗೆ ಕೊಡುತ್ತೇನೆ ಅಂದ್ಲು. ನಿಜವಾ ಡಾರ್ಲಿಂಗ್ ಅಂದ. ನಿಜ ರೊಮ್ಯಾಂಟಿಕ್ ತಾರಕ್ ಅಂದ್ಲು. ಹಾಗಾದರೆ ಹೇಳು, ನಿನಗೆ ಏನು ಕೊಡಬೇಕು ಅಂದ. ಸದ್ಯ ಲೈನ್ಗೆ ಬಂದನು ಅಂದುಕೊಂಡು, ಅಲ್ಲಿ ನಿನ್ನ ಕಬೋರ್ಡ್ ಪಕ್ಕದಲ್ಲಿರುವ ಬ್ಯಾಗ್ ಮೇಲೆ ಒಂದು ಸೀರೆ ತೆಗೆದಿಟ್ಟಿದ್ದೇನೆ ನೋಡು, ಅದನ್ನೀಗ ಕೊಡು ಅಂದ್ಲು. ಓಕೆ ಓಕೆ ಅಂತ ಅದನ್ನು ತೆಗೆದುಕೊಡುತ್ತಾ, ಡಾರ್ಲಿಂಗ್, ನೈಟ್ ಟೈಮ್ನಲ್ಲಿ ಸೀರೆ ಅನ್ಕಂಫರ್ಟ್ ಅಲ್ವಾ, ನೈಟ್ ಡ್ರೆಸ್ ವೇರ್ ಮಾಡಬಹುದಲ್ಲ ಅಂದನು. ಉಪ್ಸ್ ತಾರಕ್ ರೊಮ್ಯಾಂಟಿಕ್ ರಾಜ, ನಾನು ಏನು ಹಾಕಿಕೊಳ್ಳಬೇಕು, ಯಾವುದು ಕಂಫರ್ಟ್ ಆಗಿರುತ್ತದೆ ಎಂದು ನನಗೆ ಗೊತ್ತು ಬಿಡು, ನೀನು ಮೊದಲು ಸೀರೆ ಕೊಟ್ಟು ಈ ರೂಮ್ನಿಂದ ಹೊರಗೆ ಹೋಗು ಅಂದ್ಲು. ವಾಶ್ರೂಮ್ ಡೋರ್ ಹೊರಗೆ ಬಂದವನು ಸೀರೆ ಕೊಡದೆಯೇ ನಿಂತು, ಏನಿದು ಡಾರ್ಲಿಂಗ್, ಸೀರೆ ಕೊಡಲು ಹೇಳಿದೆ ಅಲ್ಲಿಯವರೆಗೆ ಸರಿ, ಮತ್ತೆ ಈ ಹೊರಗೆ ಹೋಗುವುದು ಯಾಕೆ ಅಂದ. ಹೊರಗೆ ಹೋಗದಿದ್ದರೆ ಇಲ್ಲೇ ನಿಂತು ನಾನು ಸೀರೆ ಉಟ್ಟುಕೊಂಡರೆ ನೋಡುತ್ತಾ ಇರುತ್ತೀಯಾ, ಮೊದಲು ಅದನ್ನೀಗ ಕೊಡು ತಾರಕ್ ಅಂದ್ಲು. ಅಲ್ಲ ಅದು ಡಾರ್ಲಿಂಗ್, ಈಗ ನಮ್ಮ ಡೀಲ್ ಏನು? ನಾನು ಸೀರೆ ಕೊಟ್ಟರೆ ನೀನು ನನಗೆ ಎರಡು ಹಾಟ್ ಕಿಸ್ಸೆಸ್ ಕೊಡುತ್ತೇನೆ ಅಂದೆ, ಹೊರಗೆ ಹೋಗುವುದಕ್ಕೆ ಇನ್ನೂ ಡೀಲಿಂಗ್ ಕುದುರಿಲ್ಲ ಅಲ್ಲವಾ ಅಂದ. ಅಂದರೆ ಏನು, ನೀನು ನನಗೇನು ಮಾಡಿದರೂ ಲಂಚ ತೆಗೆದುಕೊಳ್ತೀಯಾ ಅಂದ್ಲು. ಛೇ ಛೇ, ಇದು ಲಂಚ ಅಲ್ಲ ಡಾರ್ಲಿಂಗ್, ಗಿಫ್ಟ್, ಬಹುಮಾನ, ಕಾಂಪನ್ಸೇಷನ್, ಹೀಗೆ ಇಷ್ಟು ಹೆಸರುಗಳು ಇರುವಾಗ ಹಾಗೆ ಹೇಳೋದು ಯಾಕೆ? ಏನೋ ಒಂದು ಬಿಡು, ಯಾವ ಕಲ್ಲು ಆದರೇನು ಅಂತ ತಲೆ ಬಡಿದುಕೊಳ್ಳುತ್ತಾ, ಈಗ ನೀನು ಸೀರೆ ಕೊಡುತ್ತೀಯೋ ಇಲ್ಲವೋ ಎಂದು ಕೋಪವಾಗಿ ಕೇಳಿದಳು ಸಾಯಿ. ಕೊಡುತ್ತೇನೆ ಡಾರ್ಲಿಂಗ್, ಯಾಕಷ್ಟು ಕೋಪ, ಹೀಗೋ ತಗೋ ಅಂತ ಸೀರೆ ಕೊಟ್ಟ ಹಾಗೆ ಕೊಟ್ಟು ಕೈ ಹಿಡಿದುಕೊಂಡನು. ಹಾಂ, ಮತ್ತೆ ಏನಾಯಿತು, ಏನು ನೆನಪಾಯಿತು ಅಪ್ಪ ನನ್ನ ಕೈ ಬಿಡು ಮೊದಲು ಅಂದ್ಲು. ಬಿಡುತ್ತೇನೆ ಬಿಡುತ್ತೇನೆ ಡಾರ್ಲಿಂಗ್ ಅಂತ ನಿಧಾನವಾಗಿ ಆ ಕೈಯನ್ನು ಸವರುತ್ತಲೇ, ಈಗ ಹೇಳು ಡಾರ್ಲಿಂಗ್, ಹೊರಗೆ ಹೋದರೆ ನನಗೇನು ಕೇಳಿದನು ಮತ್ತೆ. ಈಗ ತಾನೇ ಎರಡು ಅಂದೆನಲ್ಲ, ಈಗ ಇನ್ನೂ ಎರಡನ್ನು ಸೇರಿಸಿ ನಾಲ್ಕನ್ನು ಕೊಡುತ್ತೇನೆ ಬಿಡು ತಾರಕ್ ಅಂದಳು. ಅರಿವಿಲ್ಲದೆ ಇವನ ಬಳಿ ಹೀಗೆ ಸಿಕ್ಕಿ ಹಾಕಿಕೊಂಡೆನಲ್ಲ ದೇವರೇ ಎಂದು ಮನಸ್ಸಿನಲ್ಲೇ ಬೈದುಕೊಳ್ಳುತ್ತಾ, ಡಾರ್ಲಿಂಗ್ ನೀನು ಹೀಗೆ ಸುಲಭವಾಗಿ ಕೊಟ್ಟು ಬಿಡುತ್ತೇನೆ ಅಂದರೆ ನನಗೇನೋ ತಪ್ಪಾಗಿ ಅನ್ನಿಸುತ್ತಿದೆ ಅಂದ. ಡೌಟಾ? ಹಾಗಾದರೆ ಏನಂತೀಯ, ಬೇಡ ಅಂತೀಯಾ ಮತ್ತೆ ಅಂದ್ಲು. ಹಾಂ, ಹಾಗೆ ಹೀಗೆ ಬೇಡ ಅಂತೀನಿ ಡಾರ್ಲಿಂಗ್. ಆಫರ್ ಕೇಳಿದರೆ ಟೆಂಪ್ಟಿಂಗ್ ಆಗಿಯೇ ಇದೆ, ಆದರೆ ನೀನು ಹೇಳುತ್ತಿರುವ ರೀತಿ ಡೌಟಿಂಗ್ ಆಗಿದೆ ಬೇಬಿ. ವೆಯ್ಟ್, ಸೊಲ್ಯೂಷನ್ ಯೋಚಿಸುತ್ತಿದ್ದೇನೆ ಅಂದ. ಅಬ್ಬಾ ತಾರಕ್, ಎಷ್ಟು ಹೊತ್ತು ಹೀಗೆ ಇರಬೇಕು ಅಂದ್ಲು. ಇರು ಡಾರ್ಲಿಂಗ್ ಅಂತ ಚೆನ್ನಾಗಿ ಯೋಚಿಸಿ, ಆ ಐಡಿಯಾ, ಈ ಸೀರೆ ಕೊಡುತ್ತಿರುವುದಕ್ಕೆ ನೀನು ಕೊಡುತ್ತೇನೆ ಅಂದ ಎರಡು ಕೊಟ್ಟು ಬಿಡು ಅಂದ. ಆದರೆ ಈ ಸೆಕೆಂಡ್ ಡೀಲ್ಗೆ ಮಾತ್ರ ನಾನು ಹೇಳುತ್ತೇನೆ ಅಂದ್ಲು. ಏನು ಅಂದ. ಅಯ್ಯೋ ಹಲ್ಲು ಕಚ್ಚಿ ಕೇಳಿದಳು. ಅಬ್ಬಾ ಏನು ಡಾರ್ಲಿಂಗ್, ನಿನಗೆ ಅಷ್ಟೊಂದು ಕೋಪ ಬರುತ್ತಿದೆ? ಹಾಗೆ ಸುಮ್ಮನೆ ಕೋಪ ಬಂದರೆ ಬೇಗ ವೈಟ್ ಹೇರ್ ಬರುತ್ತದೆ. ಆಗ the great handsome hero Tarak wife ಹೇರ್ಗೆ dye ಹಾಕುತ್ತಾಳೆ ಅಂತ ಮೀಡಿಯಾ ಎಲ್ಲ ಸುದ್ದಿ ಮಾಡುತ್ತದೆ ಅಂದ. ಆ ತಾರಕ್, ನನಗೆ ತುಂಬ ಕೋಪ ಬರುತ್ತಿದೆ ಈಗ. ಇದೆಲ್ಲ ನನಗೆ ಅನಾವಶ್ಯಕ. ಮೊದಲು ಡೀಲ್ ಏನು ಅಂತ ಹೇಳಿ, ಸೀರೆ ಕೊಡ್ತೀಯಾ ಇಲ್ಲವೋ ಅಂತ ಹೊರಗೆ ಚಾಚಿದ ಕೈಯನ್ನು ತಾರಕ್ ಕೈಯಿಂದ ಬಿಡಿಸಿಕೊಳ್ಳಲು ಟ್ರೈ ಮಾಡಿದಳು. ತಾರಕ್ ಆ ಕೈ ಬೆರಳುಗಳೊಂದಿಗೆ ಆಡುತ್ತಾ ಇರಲು ಸೀರೆ ಎಳೆಯಲು ಪ್ರಯತ್ನಿಸುತ್ತಿರುವಾಗ ಚಟ್ಟನೆ ಬೆರಳುಗಳನ್ನು ತೆಗೆದು ಬಾಯಿಯಲ್ಲಿ ಹಾಕಿಕೊಂಡನು. ಏನು ಮಾಡ್ತಾ ಇದ್ದೀಯಾ ಅಂದ್ಲು. ಮತ್ತೆ ಯಾಕೆ ಡಾರ್ಲಿಂಗ್ ಸುಮ್ಮನೆ ಕೈ ಎಳೆದುಕೊಳ್ತಾ ಇದ್ದೀಯಾ, ಅದಕ್ಕೆ ಹೀಗೆ ಮಾಡಿದೆ ಅಂದನು ಆರಾಮವಾಗಿ ಬೆರಳನ್ನು ನೆಕ್ಕುತ್ತಾ. ತಾರಕ್, ಈಗ ನಿನ್ನ ಡೀಲ್ ಏನು ಅಂತ ಹೇಳಿ ನನ್ನ ಕೈ ಬಿಡುತ್ತೀಯಾ ಅಂದ್ಲು. ಅಂದರೆ ಮತ್ತೆ ಡೀಲ್ ಏನೆಂದರೆ, ಇವತ್ತು ನೀನು ಪ್ರತಿದಿನದಂತೆ ನೆಲದ ಮೇಲಾದರೂ ಅಥವಾ ಸೋಫಾದ ಮೇಲಾದರೂ ಅಲ್ಲದೆ ಬೆಡ್ ಮೇಲೆಯೇ ನನ್ನ ಪಕ್ಕದಲ್ಲೇ ಮಲಗಬೇಕು. ಇದು ಡೀಲ್, ನಿನಗೆ ಓಕೆನಾ ಅಂದ. ಏನು, ನಾನು ನಿನ್ನ ಪಕ್ಕದಲ್ಲಿ ಮಲಗಬೇಕಾ? ನೆವರ್ ಅಂದ್ಲು. ಹಾಗೆಂದರೆ ಮತ್ತೆ ನಾನು ಹೊರಗೆ ಹೋಗುವುದು ನೆವರೇ ಅಂತ ಸಾಹಿ ಕೈಬಿಟ್ಟು, ನಾನು ಇಲ್ಲೇ ಕೂರುತ್ತೇನೆ, ನೀನು ಹಾಗೆಯೇ ಹೊರಗೆ ಬಾ ಅಂದನು. ಅಬ್ಬಾ, ಇವನು ಬೇಕಂತಲೇ ಮಾಡುತ್ತಿದ್ದಾನೆ. ಇಲ್ಲಿಗೆ ಬಂದ ಮೇಲೆ ತುಂಬ ಧೈರ್ಯ ಬಂದಿದೆ. ಛೆ, ಈಗ ಹೇಗೆ ಎಂದು ಯೋಚಿಸುತ್ತಾ, ಮೊದಲು ಸ್ನಾನ ಮಾಡೋಣ, ತುಂಬ ಲೇಟ್ ಮಾಡಿದರೆ ಅವನೇ ಹೋಗುತ್ತಾನೆ ಅಂದುಕೊಂಡು ಅರ್ಧ ಗಂಟೆಗಳ ಕಾಲ ಬಾತ್ರೂಮ್ನಲ್ಲೇ ಟೈಮ್ ಪಾಸ್ ಮಾಡಿದಳು ಸಾಹಿ. ಅರ್ಧ ಗಂಟೆಯ ನಂತರ ಆರಾಮಾಗಿ ಡೋರ್ ಓಪನ್ ಮಾಡಿ ತಲೆ ಮಾತ್ರ ಹೊರಗೆ ಹಾಕಿ ನೋಡುವಷ್ಟರಲ್ಲಿ ಬೆಡ್ ಮೇಲೆಯೇ ಕೂತು ದೊಡ್ಡ ಕಣ್ಣುಗಳನ್ನು ಹಾಕಿಕೊಂಡು ವಾಶ್ರೂಮ್ ಡೋರನ್ನೇ ನೋಡುತ್ತಾ ಕುಳಿತಿದ್ದನು ತಾರಕ್. ಟಕ್ಕನೆ ಡೋರ್ ಹಾಕಿಬಿಟ್ಟು, ಅಮ್ಮೋ ಇವನೇನು ಇನ್ನೂ ಇಲ್ಲೇ ಇದ್ದಾನೆ, ನಿಜವಾಗಿಯೂ ಹೊರಗೆ ಹೋಗಲಿಲ್ವಾ, ಕನಿಷ್ಠ ಆಂಟಿಯವರಾದರೂ ಕರೆಯಲಿಲ್ವಾ ಅಂದುಕೊಂಡು ತಾರಕ್ ಅಂದಳು ಸ್ವೀಟಾಗಿ ಕರೆದಳು ಮತ್ತೆ. ನಾನು ನಿನ್ನೊಂದಿಗೆ ಮಾತನಾಡುವುದಿಲ್ಲ ಅಂದ. ಮನಸ್ಸಿನಲ್ಲಿ ಪೀಡೆ ಹೋಗುತ್ತೆ ಎಂದು ಹೊರಗೆ ಮಾತ್ರ ಏನಿದು ತಾರಕ್, ಯಾಕೆ ಮಾತನಾಡಲ್ಲ ಅಂದ್ಲು. ನೀನು ನನ್ನ ಡೀಲ್ಗೆ ಒಪ್ಪದೆ ನನ್ನನ್ನು ಅವಮಾನಿಸಿದ್ದೀಯ, ಸೊ ನನ್ನೊಂದಿಗೆ ಮಾತನಾಡುವುದಿಲ್ಲ, ಛೆ ನಿನ್ನೊಂದಿಗೆ ಮಾತನಾಡುವುದಿಲ್ಲ ಅಂದ. ಹೋ ಅದಾ, ಸರಿ ಈಗ ಒಪ್ಪಿಕೊಳ್ಳುತ್ತಿದ್ದೇನೆ ಅಲ್ವಾ, ಸೀರೆ ಕೊಟ್ಟು ಹೊರಗೆ ಹೋಗಪ್ಪ ಪ್ಲೀಸ್ ಅಂದ್ಲು. ನೋ, ನನ್ನನ್ನು ಹರ್ಟ್ ಮಾಡಿದ್ದಕ್ಕೆ ನನಗೆ ಸಾರಿ ಹೇಳಬೇಕು, ಇನ್ನೂ ಇದು ನಿನಗೆ ಸೆಕೆಂಡ್ ಚಾನ್ಸ್ ಆಗಿದ್ದರಿಂದ ರಾತ್ರಿ ಪೂರ್ತಿ ನಾನು ನಿನ್ನನ್ನು ಹಗ್ ಮಾಡಿಕೊಂಡೇ ಮಲಗುತ್ತೇನೆ, ಈಗ ಇದು ಡೀಲ್ ಓಕೆನಾ ಅಂದ. ಈಗ ಒಪ್ಪಿಕೊಳ್ಳದಿದ್ದರೆ ಇನ್ನೂ ಏನು ಹೇಳುತ್ತಾನೋ ಅಂದುಕೊಂಡು ಓಕೆ ಡೀಲ್ ಅಂದಳು ಸಾಹಿ. ಮತ್ತೆ ಸಾರಿ ಯಾರು ಹೇಳುತ್ತಾರೆ ಡಾರ್ಲಿಂಗ್ ಅಂದ. ಹೋ ಇದೊಂದು ಅಲ್ವಾ, ಓಕೆ ಸಾರಿ ತಾರಕ್ ಅವರೇ, ಈಗ ಸೀರೆ ಕೊಟ್ಟು ಹೊರಗೆ ಹೋಗುತ್ತೀರಾ ಅಂದ್ಲು. ಓಕೆ that's good darling, ಈಗೋ ತಗೋ ಅಂತ ಸೀರೆ ಕೊಟ್ಟು, ಡಾರ್ಲಿಂಗ್ ಡಿನ್ನರ್ಗೆ ಹೋಗುವ ಮೊದಲೇ ನನಗೆ ಕೊಡಬೇಕಾದ ಎರಡನ್ನು ಕೊಡಬೇಕು, ನೆನಪಿಟ್ಟುಕೋ ಓಕೆನಾ ಎಂದು ಹೇಳಿ ಹೊರಗೆ ಹೋದನು ತಾರಕ್. ತಾರಕ್ ಹೋದ ಹಾಗೆ ಡೋರ್ ಸೌಂಡ್ ಬರುತ್ತಿದ್ದಂತೆಯೇ ಇವನು ಸಾಮಾನ್ಯನಲ್ಲ, ಮತ್ತೆ ಇಷ್ಟು ರೊಮ್ಯಾಂಟಿಕ್ ಆದಿದ್ರಿಂದಲೇ ಇವನ ಸುತ್ತ ನೊಣಗಳಂತೆ ಮುತ್ತುತ್ತಾರೆ ಇರಬೇಕು ಹುಡುಗಿಯರು ಅಂದುಕೊಂಡು ಲಂಗ ಬ್ಲೌಸ್ ಹಾಕಿಕೊಂಡು ಶೋಲ್ಡರ್ಸ್ ಮೇಲೆ ಸೀರೆ ಹೊದ್ದುಕೊಂಡು ಹೊರಗೆ ಬಂದಳು. 15 ನಿಮಿಷಗಳ ನಂತರ ನೀಟಾಗಿ ಸೀರೆ ಉಟ್ಟುಕೊಂಡು ಹೇರ್ಗೆ ಬ್ಯಾಂಡ್ ಹಾಕುತ್ತಿರುವಾಗ ಡಾರ್ಲಿಂಗ್ ಬರಬಹುದಾ ಅಂತ ಡೋರ್ ಸೌಂಡ್ ಮಾಡುತ್ತಿರಲು ಬರುತ್ತಿದ್ದಂತೆ ಸಾಯಿ ಹತ್ತಿರಕ್ಕೆ ಬಂದು ಹಿಂದಿನಿಂದ ಹಗ್ ಮಾಡಿಕೊಂಡು ಹಾಂ ಅಂತ ಕುತ್ತಿಗೆಯ ಮಡಿಕೆಗಳಲ್ಲಿ ತಲೆಯನ್ನು ಇಟ್ಟು ಅವಳಿಂದ ಬರುತ್ತಿರುವ ಸೋಪು ಸ್ಮೆಲ್ಗೆ ಗಾಢವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಮತ್ತಾಗಿ, ಡಾರ್ಲಿಂಗ್ ಬೇಗ ನನಗೆ ಕೊಡ್ತೀನಿ ಅಂದ ಎರಡನ್ನು ಕೊಟ್ಟು ಬಿಟ್ಟರೆ ಡಿನ್ನರ್ಗೆ ಹೋಗೋಣ ಬಾ, ಆಗಿನಿಂದ ಮಮ್ಮಿ ಅವರು ಒಂದೇ ಸಮನೆ ಕರೆಯುತ್ತಿದ್ದಾರೆ, ಕೆಳಗೆ ಬಾ ಅಂತ ಎಂದು ಹೇಳಿದನು. ಕೊಡುತ್ತೇನೆ ತಾರಕ್, ಯಾಕಷ್ಟು ಬೇಗ ಅಂತ ಹಿಂದಕ್ಕೆ ತಿರುಗಿ ತನ್ನನ್ನು ಬಿಡಿಸಿಕೊಳ್ಳುತ್ತಾ ತಾರಕ್ ಕ್ಲೋಸ್ your eyes ಅಂದಳು. ಯಾಕೆ ಡಾರ್ಲಿಂಗ್, ನನ್ನ ಕಣ್ಣುಗಳಲ್ಲಿ ನೋಡುತ್ತಾ ಕಿಸ್ ಮಾಡಲು ನಾಚಿಕೆ ಆಗುತ್ತಿದೆಯಾ ಅಂದನು ನಗುತ್ತಾ. ಹೌದು ಅದನ್ನೇ ಅಂದುಕೋ.
ಮೊದಲು ನೀನು ಕಣ್ಣು ಮುಚ್ಚಿಕೋ, ಇಲ್ಲವಾದರೆ ನಾನು ಕೊಡಲ್ಲ ಅಂದ್ಲು. ಓಕೆ ಓಕೆ ಡಾರ್ಲಿಂಗ್, ಮುಚ್ಚಿಕೊಳ್ಳುತ್ತಿದ್ದೇನೆ ಅಂತ ಕಣ್ಣು ಮುಚ್ಚಿಕೊಳ್ಳುತ್ತಿದ್ದಂತೆಯೇ ಸಾಹಿ ತಾರಕ್ಗೆ ಹತ್ತಿರಕ್ಕೆ ಬಂದು ಎರಡು ಕೈಗಳಿಂದ ಎರಡು ತೊಡೆಗಳ ಮೇಲೆ ಬಿಸಿ ಬಿಸಿಯಾಗಿ ಗಿಂಡಿ ಕಿವುಚಿ ಹಾಕಿದಳು. ತಾರಕ್ ಬಾಯಿಂದ ಕೂಗು ಬರುವ ಟೈಮ್ಗೆ ಜಂಪ್ ಆದಳು ಅಲ್ಲಿಂದ. ಆ ಅಂತ ಕೂಗುತ್ತಾ ಕಣ್ಣು ತೆರೆದ ತಾರಕ್ಗೆ ನಿಜವಾಗಿಯೂ ಪಾಪ ಕಣ್ಣುಗಳಲ್ಲಿ ನೀರು ಸೇರಲು ಕಣ್ಣು ಮುಂದೆ ಸಾಹಿ ಕಾಣಿಸದೇ ಇದ್ದಾಗ ರಾಕ್ಷಸಿ ಅಂತ ಅಳುವ ಮೋರೆನೊಂದಿಗೆ ಸುತ್ತಲೂ ನೋಡಿದನು. ಇನ್ನು ಎಲ್ಲಿಯ ಡಾರ್ಲಿಂಗ್, ಅವಳು ಯಾವಾಗಲೂ ಜಂಪ್ ಆಗಿದ್ದಳು. ಪಾಪ ಸಾಹಿ ಚಿವುಟಿದ ಜಾಗ ಉರಿ ಬರುತ್ತಿದ್ದರೆ ರಬ್ ಮಾಡಿಕೊಳ್ಳುತ್ತಾ ಕೆಳಗೆ ಹೋದನು ತಾರಕ್. ತಾನು ಹೋಗುವಷ್ಟರಲ್ಲಿ ಸಾಹಿ ಡೈನಿಂಗ್ ಟೇಬಲ್ ಹತ್ತಿರ ಕೂತು ಕೌಸಲ್ಯ ಅವರೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದರೆ ತಾರಕ್ ಮುಖಾನ ಗುರ್ರಾಗಿ ಇಟ್ಟುಕೊಂಡು ಹೋಗಿ ಸಾಹಿ ಪಕ್ಕದಲ್ಲಿ ಕೂತನು. ತಾರಕ್ ಸಹ ಬಂದ ನಂತರ ಸರ್ವೆಂಟ್ಸ್ನ ಹೋಗಲು ಹೇಳಿ ತಾನೇ ಇಬ್ಬರಿಗೂ ಸೇರಿಸಿ ಬಡಿಸಿದರು ಕೌಸಲ್ಯ ಅವರು. ತಾರಕ್ ಮುಖಾನ ನೋಡಿ ಬರುತ್ತಿರುವ ನಗೆಯನ್ನು ತಡೆದುಕೊಂಡು, ನೀವು ಅಮ್ಮ ಮತ್ತೆ ಅಂಕಲ್ ಕೂಡ ತಿಂದ್ರಾ ಆಂಟಿ ಎಂದು ಕೇಳಿದಳು ಸಾಹಿ. ನಾನು ನಿಮ್ಮ ಅಮ್ಮ ತಿಂದೆವು ಅಮ್ಮ, ಮತ್ತೆ ನಿಮ್ಮ ಮಾವಯ್ಯ ಗೆಸ್ಟ್ಗಳ ಜೊತೆ ತಿಂದರು ಎಂದು ಹೇಳುತ್ತಿರುವಾಗ ಅಷ್ಟರಲ್ಲಿ ಅಲ್ಲಿಗೆ ಬಂದಳು ಸುಮಿತ್ರಾ. ಸಾಹಿ, ಇಷ್ಟು ಲೇಟ್ ಏನೇ? ನಿಮಗಾಗಿ ಪಾಪ ನಿಮ್ಮ ಅತ್ತೆಯವರು ಎಷ್ಟು ಹೊತ್ತಿನಿಂದ ವೆಯ್ಟ್ ಮಾಡುತ್ತಿದ್ದಾರೋ ಗೊತ್ತಾ ಅಂದಳು ಸೀರಿಯಸ್ ಆಗಿ. ಅದು ಅಮ್ಮ ಅಂತ ತಾರಕ್ನನ್ನು ಕೋಪದಿಂದ ನೋಡುತ್ತಾ ಮನಸ್ಸಿನಲ್ಲಿ ಎಲ್ಲ ಇವನಿಂದಲೇ, ಈಗ ನೋಡು ಏನು ಅರಿಯದ ಅಮಾಯಕನಂತೆ ಹೇಗೆ ನೋಡುತ್ತಿದ್ದಾನೆ ಅಂತ ಬೈದುಕೊಂಡು ಫ್ರೆಶ್ ಆಗಿ ಬರುವಷ್ಟರಲ್ಲಿ ಲೇಟ್ ಆಯಿತು, ಸಾರಿ ಆಂಟಿ ಅಂತ ಹೇಳಿದಳು ಸಾಹಿ. ಅಯ್ಯೋ ಮತ್ತೆ ಏನು ಪರವಾಗಿಲ್ಲ ಸಾಹಿ, ಬೇಗ ಡಿನ್ನರ್ ಮಾಡಿದರೆ ನೀವು ಕೂಡ ರೆಸ್ಟ್ ತೆಗೆದುಕೊಳ್ತೀರಾ ಅಲ್ವಾ? ಅಸಲಿಗೆ ಬೆಳಿಗ್ಗೆಯಿಂದ ಜರ್ನಿ ಮತ್ತೆ ಈ ಪಾರ್ಟಿ ಅಂದರೆ ಸುಸ್ತಾಗಿರುತ್ತೀರಾ ಅಲ್ವಾ, ಅದಕ್ಕೆ ಹಾಗೆ ಅಂದೆ ಎಂದು ಹೇಳಿದರು ಕೌಸಲ್ಯ ಅವರು. ಈ ಮಧ್ಯೆ ಅವರು ಪ್ಲೇಟ್ನಲ್ಲಿ ಅವರು ಕಲಸಿಕೊಂಡು ತಿನ್ನುತ್ತಿರುವಾಗ ಕೌಸಲ್ಯ ಅವರು ಇಬ್ಬರನ್ನು ಒಂದು ನಿಮಿಷ ನಿಲ್ಲಿಸಲು ಹೇಳಿ, ಮೊದಲ ಬಾರಿಗೆ ನಮ್ಮ ಮನೆಯಲ್ಲಿ ದಂಪತಿಗಳಾಗಿ ಸೇರಿ ಭೋಜನ ಮಾಡುತ್ತಿದ್ದಾರೆ, ಮೊದಲ ತುತ್ತನ್ನು ಇಬ್ಬರು ಹಂಚಿಕೊಂಡು ಒಬ್ಬರಿಗೊಬ್ಬರು ತಿನ್ನಿಸಿಕೊಳ್ಳಿ ಎಂದು ಹೇಳಿದರು. ದೀರ್ಘ ಉಸಿರು ತೆಗೆದುಕೊಂಡ ಸಾಹಿ ಕೈಯಲ್ಲಿದ್ದ ತುತ್ತು ಪ್ಲೇಟ್ನಲ್ಲಿ ಬಿದ್ದರೆ ತಾರಕ್ ಫೇಸ್ನಲ್ಲಿ ಬ್ರೈಟ್ ಸ್ಮೈಲ್ ಬಂತು. ಡಾರ್ಲಿಂಗ್, ಕಿಸ್ ಕೊಡುತ್ತೇನೆ ಅಂತ ನನ್ನನ್ನು ಮೋಸ ಮಾಡಿ ಚಿವುಟಿ ಬಂದಿದ್ದೀಯಾ ಅಲ್ವಾ, ಈಗ ಹೇಳುತ್ತೇನೆ ನೋಡು ನಿನ್ನ ಸಂಗತಿ ಅಂದುಕೊಂಡು ಕನ್ನಿಂಗಾಗಿ.
ನಗುತ್ತಿದ್ದನು. ಆಂಟಿ, ಈಗ ಅವೆಲ್ಲ ಅವಶ್ಯಕವಾ ಅಂತ ಸಾಹಿ ಅಂದರೆ, ಯಾವಾಗ ಏನು ಮಾಡಬೇಕು ಎಂದು ನಮಗೆ ಚೆನ್ನಾಗಿ ಗೊತ್ತು ಸಾಹಿ, ಬಾಯಿ ಮುಚ್ಕೊಂಡು ನಿಮ್ಮ ಅತ್ತೆಯವರು ಹೇಳಿದಂತೆ ಮಾಡು ಅಂದರು ಸುಮಿತ್ರಾ ಅವರು. ಸಾಹಿ ತನ್ನ ಅಮ್ಮನನ್ನು ಕೋಪದಿಂದ ನೋಡುತ್ತಾ, ಈ ಅಮ್ಮ ಒಂದು ನನ್ನ ಪ್ರಾಣಕ್ಕೆ ತಿನ್ನಕ್ಕೆ ಯಾವಾಗಲೂ ನನಗಿಂತ ಇವನ ಮೇಲೆಯೇ ಕಾಳಜಿ, ಅಳಿಯ ಅಂದರೆ ಓ ಅಂತ ಬಂದು ಬಿಡ್ತಾಳೆ ಅಂದುಕೊಳ್ಳುತ್ತಾ ತಾರಕ್ ಕಡೆ ನೋಡಿದಳು ಸಾಹಿ. ಆಗಲೇ ತಾರಕ್ ಸಾಹಿಯನ್ನು ನೋಡುತ್ತಾ ತನ್ನ ಕೈಯಲ್ಲಿದ್ದ ತುತ್ತನ್ನು ಸಾಹಿ ಬಾಯಿಯ ಹತ್ತಿರ ಇಟ್ಟು ಬಿಟ್ಟನು. ಇನ್ನೂ ತಪ್ಪದೆ ಅತ್ತೆ ಇತ್ತ ತಾಯಿಯನ್ನು ನೋಡುತ್ತಾ ಏನೂ ಹೇಳಲಾಗದೆ ಬಾಯಿ ತೆರೆದಳು ಸಾಹಿ. ತಾರಕ್ ತನಗೆ ತಿನ್ನಿಸಿ ಸಾಹಿ ಕೊಡುವ ತುತ್ತಿಗಾಗಿ ಬಾಯಿ ತೆರೆದು ರೆಡಿಯಾಗಿದ್ದನು. ಸಾಹಿ ಕೂಡ ಮೊದಲ ತುತ್ತು ಕಲಸಿ ತಾರಕ್ ಬಾಯಿಯ ಮುಂದೆ ಇಡುತ್ತಿದ್ದಂತೆಯೇ ಅನ್ನದ ಜೊತೆ ತನ್ನ ಬೆರಳುಗಳನ್ನು ಕೂಡ ಕಸಕ್ಕನೆ ಕಚ್ಚಿಬಿಟ್ಟನು ತಾರಕ್. ಸಾಹಿ ಬಾಯಿಂದ ಸೌಂಡ್ ಬರುವುದಕ್ಕಿಂತ ಮೊದಲೇ ಟೇಬಲ್ ಕೆಳಗಿನಿಂದ ಅವಳ ನಡುವಿನ ಮೇಲೆ ಕೈ ಹಾಕಿದನು ಸಾಯಿ. ಅಷ್ಟೇ, ಇನ್ನು ಸೌಂಡ್ ಪಲ್ಯೂಷನ್ ಮ್ಯೂಟ್ನಲ್ಲಿ ಇಟ್ಟು ಸೈಲೆಂಟಾಗಿ ಉಫ್ ಉಫ್ ಅಂತ ಊದಿಕೊಂಡಳು ಬೆರಳನ್ನು. ಟೇಬಲ್ ಕೆಳಗಿರುವ ಅವನ ಕೈ ನಡುವಿನ ಮೇಲೆ ಒಂದು ಕಡೆ ಇರದೆ ಸ್ಥಾನಭ್ರಂಶ ಹೊಂದುತ್ತಾ ಇರಲು ಸಾಹಿ ಅನ್ನ ನುಂಗುವುದನ್ನು ಬಿಟ್ಟು ಗುಟುಕುಗಳನ್ನು ನುಂಗಲು ಶುರು ಮಾಡಿದಳು. ಪ್ಲೇಟ್ನಲ್ಲಿ ರಂಗೋಲಿ ಹಾಕುತ್ತಿರುವ ಸಾಹಿಯನ್ನು ನೋಡಿ ತಲೆ ಮೇಲೆ ಒಂದನ್ನು ಕೊಟ್ಟು, ಊಟ ತಿನ್ನದೆ ಆ ಗೆರೆಗಳು ಏನೇ ಅಂತ ಕೋಪ ಮಾಡಿಕೊಂಡರು ಸುಮಿತ್ರಾ. ಪಾಪ ಸಾಹಿ ಪರಿಸ್ಥಿತಿ ಕಕ್ಕಲಾಗದೆ ನುಂಗಲಾಗದೆ ಇರೋ ಥರ ಇತ್ತು. ತಾರಕ್ ಪ್ಲೀಸ್ ಕೈ ತೆಗೆಯುತ್ತೀಯಾ ಅಂದಳು ಮೆಲ್ಲಗೆ ತಾರಕ್ಗೆ ಮಾತ್ರ ಕೇಳಿಸುವಂತೆ. ಏನು ಡಾರ್ಲಿಂಗ್, ಏನು ಬೇಕು, ನಾನೇ ಪೂರ್ತಿ ತಿನ್ನಿಸಬೇಕಾ ಅಂದನು ತಾರಕ್ ಗಟ್ಟಿಯಾಗಿ ಎಲ್ಲರಿಗೂ ಕೇಳಿಸುವಂತೆ. ತಾರಕ್ ಬೇಕಂತಲೇ ಅಷ್ಟು ಗಟ್ಟಿಯಾಗಿ ಕೇಳಿದ ಪ್ರಶ್ನೆಗೆ ಸಾಹಿ ಕಣ್ಣುಗಳು ಎರಡೂ ಹೊರಗೆ ಉಬ್ಬಿಕೊಂಡು ಬಂದರೆ ಅವಳ ಎಕ್ಸ್ಪ್ರೆಷನ್ಗಳನ್ನು ನೋಡಿ ನಗುತ್ತಾ, ಏನು ಡಾರ್ಲಿಂಗ್, ನಾನು ನಿನಗೆ ತಿನ್ನಿಸಿದರೆ ಮತ್ತೆ ನನಗ್ಯಾರು ಹಾಕುತ್ತಾರೆ ಅಂದನು ಕಣ್ಣು ಮಿಟುಕಿಸುತ್ತಾ ಟೇಬಲ್ ಕೆಳಗೆ ತನ್ನ ಕೆಲಸ ತಾನು ಮಾಡುತ್ತಲೇ. ಪ್ಲೀಸ್ ತಾರಕ್, ನಿನಗೆ ಕೈ ಮುಗಿಯುತ್ತೇನೆ, ಕೈ ತೆಗೆಯಪ್ಪ, ಅಮ್ಮ ಆಂಟಿ ಅವರು ಇಲ್ಲೇ ಇದ್ದಾರೆ, ನೋಡಿದರೆ ಮುಜುಗರ ಆಗುತ್ತದೆ ಅಂದಳು ಮೆಲ್ಲಗೆ. ಹೋ ಹಾಗೆ ಅಂತೀಯ ಡಾರ್ಲಿಂಗ್, ಓಕೆ, ನಿನ್ನ ಆಸೆಯನ್ನು ನಾನೇಕೆ ಬೇಡ ಅನ್ನಲಿ ಅಂತ ನಕ್ಕು, ಮಮ್ಮಿ ನಾನು ಅವಳಿಗೆ ತಿನ್ನಿಸಿದರೆ ಅವಳು ನನಗೆ ತಿನ್ನಿಸುತ್ತಾಳೆ ಅಂತೆ, ನೀವೇನಾದರೂ ಅಂದುಕೊಳ್ಳುತ್ತೀರೋ ಅಂತ ನಾಚಿಕೆ ಪಡುತ್ತಿದ್ದಾಳೆ ಅಂತ ಹೇಳಿ ಸಾಹಿಯನ್ನು ನೋಡಿ ಕಣ್ಣು ಹೊಡೆದು ಓಕೆನಾ ಡಾರ್ಲಿಂಗ್ ಅಂದನು. ಇನ್ನು ಸಾಹಿಗೆ ಇದು ತಾರಕ್ಗೆ ಈ ಹಿಂದೆ ಕೊಟ್ಟ ಟ್ರೀಟ್ಮೆಂಟ್ಗೆ ರಿಟರ್ನ್ ಅಂತ ಅರ್ಥವಾಗಿ ಓಕೆ ತಾರಕ್, ನನಗೆ ಅರ್ಥವಾಯಿತು ನೀನು ಇದೆಲ್ಲ ಬೇಕಂತಲೇ ಮಾಡ್ತಾ ಇದ್ದೀಯಾ ಅಂತ. ಪ್ಲೀಸ್ ನೀನು ಕೈ ತೆಗೆಯಪ್ಪ, ನಾನು ನಿನಗೆ ಕೊಡುತ್ತೇನೆ ಅನ್ನುತ್ತಾ ನೀನೇ ತೆಗೆದುಕೋ ಅಂತ ರೂಮ್ಗೆ ಹೋಗುತ್ತಿದ್ದಂತೆಯೇ ಈಗಲಾದರೂ ಬಿಟ್ಟು ಬಿಡ್ತೀಯಾ ಪ್ಲೀಸ್ ಅಂದಳು ಮತ್ತೆ. ತಾರಕ್ ನಗುತ್ತಾ, ನೀನು ಸೂಪರ್ ಡಾರ್ಲಿಂಗ್, ಇಷ್ಟಕ್ಕೆ ಹಿಡಿದುಕೊಳ್ತೀಯಾ? ನೀನು ಕೊಡುತ್ತೇನೆ ಅಂದವುಗಳನ್ನು ಬಡ್ಡಿ, ಚಕ್ರಬಡ್ಡಿ, ಸರಳ ಬಡ್ಡಿ ಎಲ್ಲ ಸೇರಿಸಿ ಹೇಗೆ ತೆಗೆದುಕೊಳ್ಳಬೇಕು ಅಂತ ನನಗೆ ಗೊತ್ತು ಬಿಡು. ಆದರೆ ಮತ್ತೆ ನೀನು ಮಾತು ತಪ್ಪಿದ್ದಕ್ಕೆ ಪನಿಷ್ಮೆಂಟ್ ಇರಬೇಕು ಅಲ್ವಾ ಅಂದನು ನಡುವಿನ ಮೇಲಿದ್ದ ಕೈಯನ್ನು ನಾಭಿಯ ಕಡೆಗೆ ತರುತ್ತಾ. ಸಾಹಿ ಬಾಯಿಂದ ಮಾತು ಹೊರಗೆ ಬರದೇ ಇರಲು ಪನಿಷ್ಮೆಂಟಾ? ಪನಿಷ್ಮೆಂಟ್ ಏನು ಅಂದ್ಲು. ಮತ್ತೇನು ಅಂದರೆ ಈಗ ನೀನು ನಿನ್ನ ಕೈಯಿಂದಲೇ ನನಗೆ ಪೂರ್ತಿ ಡಿನ್ನರ್ ಮಾಡಿಸಿ ಬಿಡುತ್ತೀಯಂತೆ, ನಾನು ನನ್ನ ಸ್ವಹಸ್ತಗಳಿಂದ ನಿನಗೆ ತಿನ್ನಿಸುತ್ತೇನೆ ಅಂತೆ, ಓಕೆನಾ ಅಂದನು ತನ್ನ ಬೆರಳುಗಳಿಂದ ನಾಭಿಯ ಆಳವನ್ನು ಅಳೆಯುತ್ತಾ. ಹಾಂ ಓಹೋ ಓಕೆ, ಪ್ಲೀಸ್ ಕೈ ತೆಗೆಯುತ್ತೀಯಾ ಅಂದ್ಲು. ಓಕೆ ಡಾರ್ಲಿಂಗ್, ನೀನು ತಿನ್ನಿಸೋದು ಸ್ಟಾರ್ಟ್ ಮಾಡು, ನನಗೆ ಇಷ್ಟ ಬಂದಾಗ ತೆಗೆಯುತ್ತೇನೆ ಬಿಡು, ಆದರೆ ಶುರು ಮಾಡು ಡಾರ್ಲಿಂಗ್ ಅಂದನು ಬಾಯಿ ತೆರೆಯುತ್ತಾ. ಸಾಹಿ ಕೋಪದಿಂದ ನೋಡುತ್ತಾ ತಗೋ ಅಂತ ದೊಡ್ಡ ದೊಡ್ಡ ತುತ್ತುಗಳನ್ನು ಕೊಡುತ್ತಾಳೆ ನಾನ್ ಸ್ಟಾಪ್ ಆಗಿ. ಡಾರ್ಲಿಂಗ್ ಸ್ವಲ್ಪ ಗ್ಯಾಪ್ ಕೊಡದೆ ಏನು ರೂಮ್ಗೆ ಹೋಗಲು ಅಷ್ಟು ಬೇಗನೆ ತಿನ್ನಿಸುತ್ತಾ ಇದ್ದೀಯಾ ಎಂದು ಕೇಳಿದನು ಗಟ್ಟಿಯಾಗಿ. ಅದರಿಂದ ಅಲ್ಲಿರುವ ದೊಡ್ಡವರು ಇಬ್ಬರು ನಾಚಿಕೆ ಪಡುತ್ತಿದ್ದರೆ ಸಾಹಿ ತಲೆ ಬಡಿದುಕೊಂಡು ನಿನಗೆ ಹೀಗೆ ಆಗಲ್ಲಪ್ಪ, ಹೇಳುತ್ತೇನೆ ನಿನ್ನ ಕೆಲಸ ಅಂದುಕೊಂಡಳು ಮನಸ್ಸಿನಲ್ಲಿ. ನೀನು ನನ್ನನ್ನು ಏನೂ ಮಾಡಲಾಗುವುದಿಲ್ಲ ಡಾರ್ಲಿಂಗ್ ಅಂತ ಒಬ್ಬರಿಗೊಬ್ಬರು ತಿನ್ನಿಸಿಕೊಳ್ಳುವುದು ಮುಗಿದ ತಕ್ಷಣ ನಡುವಿನ ಮೇಲಿದ್ದ ಕೈಯಿಂದ ಓ ಸಾರಿ ಅನ್ನುತ್ತಾ ಸಾಫ್ಟಾಗಿ ಒತ್ತಿ ಹ್ಯಾಂಡ್ ವಾಶ್ಗೆ ಹೋಗಿಬಿಟ್ಟನು ತಾರಕ್. ತಾರಕ್ ಮಾಡಿದ ಕೆಲಸಕ್ಕೆ ಸಾಹಿ ಸಿಟ್ಟಿಗೆ ಬಿದ್ದು ಎದ್ದಳು ಗಾಬರಿಯಾಗಿ. ಹ್ಯಾಂಡ್ ವಾಶ್ ಮಾಡಿಕೊಂಡು ಬರುತ್ತಾ ಸಾಹಿ ಸೀರೆ ಸೆರಗಿಗೆ ಕೈಯಲ್ಲಿರುವ ವೆಟ್ನೆಸ್ ಅನ್ನು ಒರೆಸಿ ಮಮ್ಮಿ ಆಂಟಿ ಗುಡ್ ನೈಟ್ ಎಂದು ಹೇಳಿ ಡಾರ್ಲಿಂಗ್ ಲೇಟ್ ಮಾಡದೆ ಫಾಸ್ಟಾಗಿ ಬಂದ್ಬಿಡು ಅಂತ ತನ್ನ ರೂಮ್ಗೆ ಹೋಗಿಬಿಟ್ಟನು. ತಾರಕ್ ಹೊರಗೆ ಹೋದ ಮೇಲೆ ಸಾಹಿ ಕೂಡ ಹ್ಯಾಂಡ್ ವಾಶ್ ಮಾಡಿಕೊಂಡು ಡೈನಿಂಗ್ ಟೇಬಲ್ ಮೇಲಿದ್ದ ಡಿಶಸ್ಗಳನ್ನು ಸರಿಪಡಿಸುತ್ತಿರುವಾಗ ಇವೆಲ್ಲ ಕೆಲಸದವರು ನೋಡಿಕೊಳ್ಳುತ್ತಾರೆ, ನೀನು ಹೋಗಿ ರೆಸ್ಟ್ ತಗೋ ಅಮ್ಮ ಅಂದಳು ಕೌಸಲ್ಯ. ಸಾಹಿ ಅಲ್ಲೇ ಇದ್ದ ಸುಮಿತ್ರಾ ಅವರನ್ನು ಒಮ್ಮೆ ನೋಡಿದಾಗ ಅವಳು ಕೂಡ ಅಂದ ಹಾಗೆ ಹೋಗಲು ಅಂದ ಹಾಗೆ ಕಣ್ಣು ಮಿಟುಕಿಸುತ್ತಿದ್ದಂತೆಯೇ ಸರಿ ಆಂಟಿ ಅಂತ ಹೋಗುತ್ತಿರುವಾಗ ಹೋಗುತ್ತಿರುವ ಸಾಹಿ ಕೈಯಲ್ಲಿ ಹಾಲು ಗ್ಲಾಸ್ ಕೊಟ್ಟರು. ಆ ಗ್ಲಾಸನ್ನು ಸಿಟ್ಟಿನಿಂದ ನೋಡುತ್ತಾ, ಈಗ ಯಾಕೆ ಆಂಟಿ, ಈಗ ತಾನೇ ಅಲ್ವಾ ಡಿನ್ನರ್ ಮಾಡಿದ್ದು ಅಂದಳು. ಅವನಿಗೆ ಮಲಗುವಾಗ ಹಾಲು ಕುಡಿಯುವುದು ಅಭ್ಯಾಸ ಸಾಹಿ, ತೆಗೆದುಕೊಂಡು ಹೋಗು ಅಂದರು. ಹಾಂ ಓಕೆ ಅಂತ ಹಾಲು ಗ್ಲಾಸ್ನೊಂದಿಗೆ ರೂಮ್ ಒಳಗೆ ಕಾಲಿಟ್ಟಳು. ಪಾಪ ಸಾಹಿ ಒಳಗೆ ಹೋಗುವಷ್ಟರಲ್ಲಿ ಬೆಡ್ ಮೇಲೆ ಕೂತು ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಬಗ್ಗೆ ಬರುತ್ತಿರುವ ನ್ಯೂಸ್ ನೋಡುತ್ತಾ ಪ್ರತಿ ಫೋಟೋದಲ್ಲಿ ಸಾಹಿ, ಕ್ಯೂಟಿ, ತಾರಕ್ ಮೂವರು ಎಷ್ಟು ಕ್ಯೂಟ್ ಆಗಿದ್ದಾರೆ ಎಂದು ನೋಡುತ್ತಿದ್ದನು. ಈ ಮಧ್ಯೆ ಸಾಹಿ ಬರುತ್ತಿದ್ದಂತೆ ಫೋನ್ ಪಕ್ಕಕ್ಕೆ ಇಟ್ಟು, ಆಹಾ ಡಾರ್ಲಿಂಗ್, ನೀನು ಹೀಗೆ ಹಾಲು ಗ್ಲಾಸ್ನೊಂದಿಗೆ ಬರುತ್ತಿದ್ದರೆ ನನಗೆ ಇವತ್ತು ನಮ್ಮ ಫಸ್ಟ್ ನೈಟ್ ಫೀಲಿಂಗ್ ಬರುತ್ತಿದೆ ಅಂತ ಹೇಳುತ್ತಿದ್ದಾಗ ಸಾಹಿ ಈ ಹಿಂದೆ ತಾರಕ್ ಮಾಡಿದ ಕೆಲಸಕ್ಕೆ ಕೋಪವಾಗಿ ಇದ್ದು ಹಾಲ್ ಗ್ಲಾಸ್ ತೆಗೆದುಕೊಂಡು ಹೋಗಿ ಟೇಬಲ್ ಮೇಲೆ ಇಡುತ್ತಾ ಕ್ಯೂಟಿ ಒಂದು ಕಡೆ ತಾರಕ್ ಇದ್ದರೆ ಇನ್ನೊಂದು ಕಡೆ ಹೋಗಿ ಮಲಗಿಕೊಂಡಳು ಯಾವುದೇ ಭಾವವಿಲ್ಲದೆ. ಓಯ್, ಏನು ಡಾರ್ಲಿಂಗ್ ಇದು, ಮತ್ತೆ ಕಂಡೀಷನ್ ತಪ್ತಾ ಇದ್ದೀಯಾ ಅಂದನು ಸಿಟ್ಟಿನಿಂದ ನೋಡುತ್ತಾ. ಸಾಹಿಯಿಂದ ಯಾವುದೇ ಉತ್ತರ ಇಲ್ಲ. ಉಪ್ಸ್, ನಿನಗೆ ಹೀಗೆ ಅಲ್ಲ ಅಂತ ಕ್ಯೂಟಿ ಪಕ್ಕದಿಂದ ಎದ್ದು ತಾನು ಕೆಳಗೆ ಬೀಳದಂತೆ ಅಡ್ಡವಾಗಿ ಗ್ರೇಟ್ ಪಿಲ್ಲೋ ವಾಲ್ ಕಟ್ಟಿ ಸಾಹಿ ಪಕ್ಕಕ್ಕೆ ಬಂದ. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.